ಹಾಯ್, ನಮಸ್ಕಾರ. Welcome back to Aishu cooking channel. Guys, ಮನೆಯಲ್ಲಿ ಆಲೂಗಡ್ಡೆ ಇದ್ದರೆ ಇವತ್ತಿನ ಈ ಬ್ರೇಕ್ಫಾಸ್ಟ್ ರೆಸಿಪಿ ಒಂದ್ಸಲ ಟ್ರೈ ಮಾಡಿ ನೋಡಿ. ತುಂಬಾ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನಿಲ್ಲಿ ಮೊದಲು ಎರಡು ಆಲೂಗಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಒಂದು ಎರಡು ವಿಷಲ್ ಹೊಡಿಸ್ಕೊಳ್ಳಿ ಅಷ್ಟೇ. ಆಮೇಲೆ ಮೇಲೆಯಿಂದ ಚೆನ್ನಾಗಿ ಸಿಪ್ಪೆನ ತೆಗೆದುಬಿಟ್ಟು ಈ ರೀತಿ ಗ್ರೇಟರ್ ಇರುತ್ತೆ ಅಲ್ವಾ, ಚೆನ್ನಾಗಿ ಗ್ರೇಟ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಹತ್ರ ಮ್ಯಾಶರ್ ಇದ್ದರೂ ಕೂಡ ಅದರಿಂದ ಕೂಡ ಮಾಡ್ಕೋಬೋದು. ಆದರೆ ಗಂಟುಗಳು ಇರಬಾರ್ದು, ಆಲೂಗಡ್ಡೆ ಪೀಸಸ್ ಎಲ್ಲ ಇರಬಾರ್ದು. ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ ಈ ರೀತಿ. ಆ್ಯಂಡ್ ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಮ್ಯಾಶ್ ಆಗಿದೆ ಅಂತ ಹೇಳಿ. ಒಳಗಡೆ ಈ ಥರ ಗಂಟುಗಳಿದ್ದರೆ ನೀವು ಕೈಯಿಂದನೇ ಆರಾಮಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಓಕೆ, ಸೊ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡಾದಮೇಲೆ ಕಾರ್ನ್ಫ್ಲೋರ್ ಅಂತ ಇರುತ್ತೆ ಅಲ್ವಾ, ಸೊ ನಾನಿಲ್ಲಿ ಅರ್ಧ ಬಟ್ಲಷ್ಟು ಕಾರ್ನ್ಫ್ಲೋರ್ನ ಯೂಸ್ ಮಾಡ್ಕೊಳ್ತೀನಿ. ಸೊ ಇದು ಡಿಪೆಂಡ್ ಆಗುತ್ತೆ, ನಿಮ್ಮದು ಆಲೂಗಡ್ಡೆ ಸ್ವಲ್ಪ ಹಳೇದಿತ್ತು ಅಂತಂದರೆ ಸ್ವಲ್ಪ ಕಾರ್ನ್ಫ್ಲೋರ್ ಜಾಸ್ತಿ ಬೇಕಾಗುತ್ತೆ. ಹೊಸ ಆಲೂಗಡ್ಡೆ ಇತ್ತ ಇತ್ತು ಅಂತಂದರೆ ಕಾರ್ನ್ಫ್ಲೋರ್ ಕಡಿಮೆ ಬೇಕಾಗುತ್ತೆ. ಸೊ ಇದು ಆಲೂಗಡ್ಡೆ ಮೇಲೆ ಕಾರ್ನ್ಫ್ಲೋರ್ ಡಿಪೆಂಡ್ ಆಗುತ್ತೆ. ಸೊ ನನಗೆ ಇಲ್ಲಿ ಕರೆಕ್ಟಾಗಿ ಅರ್ಧ ಬಟ್ಲು ಕಾರ್ನ್ಫ್ಲೋರ್ ಬೇಕಾಗಿತ್ತು. ಸೊ ಇವಾಗ ಇದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಆದರೂ ಚೆನ್ನಾಗಿ ಕಲಸಿ. ಸೊ ಆವಾಗ ಮಾತ್ರ ಈ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ರಲ್ವ, ಅರ್ಧ ಕಾರ್ನ್ಫ್ಲೋರ್ ಯೂಸ್ ಆಗಿದೆ ಅಷ್ಟೇ. ಸೊ ಇವಾಗ ನಿಮಗೆ ಯಾವ ಸೈಜಲ್ಲಿ ಈ ಒಂದು ಬ್ರೇಕ್ಫಾಸ್ಟ್ ಬೇಕೋ ಆ ಒಂದು ಆ ಸೈಜಲ್ಲಿ ಈ ಥರ ರೌಂಡ್ ಶೇಪಲ್ಲಿ ಉಂಡೆ ಮಾಡ್ಕೊಳ್ಬೇಕು. ಆ್ಯಂಡ್ ಇದು ಡಬಲ್ ಸೈಜ್ ಆಗುತ್ತೆ ಆಮೇಲೆ, ಓಕೆನಾ? ಸೊ ನೋಡಿಕೊಂಡು ಸೈಜಸ್ನ ಮಾಡ್ಕೊಳ್ಳಿ. ಈ ಥರ ಸ್ಮಾಲ್ ಸೈಜ್ ಬಾಲ್ಸೇ ಮಾಡ್ಕೊಳ್ಳಿ, because ನಾವು ನೀರಲ್ಲಿ ಸ್ಟೀಮ್ ಮಾಡುವಾಗ ಸೈಜ್ ಇದರದ್ದು ಡಬಲ್ ಆಗೋಗುತ್ತೆ. ಓಕೆ, ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಸೊ ನಾನು ಇದೇ ಥರ ಎಲ್ಲನೂ ಬಾಲ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹಾಂ ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಿಮಗೆ ಇದೇ ಥರ ರೆಸಿಪೀಸ್ಗಳು ಸಿಗ್ತಾ ಹೋಗುತ್ತೆ. ಸೊ ಇವಾಗ ಒಂದು ಪ್ಯಾನ್ನಲ್ಲಿ ನಾನು ನೀರು ಬಾಯ್ಲ್ ಮಾಡೋದಕ್ಕೆ ಇಟ್ಟಿದ್ದೆ. ಸೊ ನೀರು ಕುದೀತಾ ಇರಬೇಕಾದ್ರೆ ಆ ಟೈಮಲ್ಲಿ ಈ ಬಾಲ್ಸ್ಗಳು ಇದ್ರ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸ್ವಲ್ಪ ನಿಧಾನಕ್ಕೆ ಮಾಡಿ, because ಬಿಸಿ ಬಿಸಿ ನೀರಿರುತ್ತೆ, ಕೈ ಮೇಲೆ ಬಂದು ಬೀಳುತ್ತೆ ಇಲ್ಲ ಅಂತಂದರೆ. ಓಕೆ, ಸೊ ಎಲ್ಲನೂ ಚೆನ್ನಾಗಿ ಆ್ಯಡ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಹೈ ಫ್ಲೇಮ್ ಮೇಲೆ ಇದನ್ನು ಬಾಯ್ಲ್ ಮಾಡಬೇಕು. ಆ್ಯಂಡ್ ಇವಾಗ ಇದು ಅರೌಂಡ್ ಮಿನಿಮಮ್ ತ್ರೀ ಮಿನಿಟ್ಸ್ ಆದರೂ ನೀವು ಬಾಯ್ಲ್ ಮಾಡಬೇಕು. ಸೊ ಆವಾಗ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಸೈಜಸ್ ಕೂಡ ಡಬಲ್ ಆಗಿದೆ. ಜೊತೆಗೆ ಮೇಲೆ ನಮ್ಮ ಒಂದು ಬಾಲ್ಸ್ನ ತೇಲ್ತಾ ಇದೆ. ಸೊ ಮೇಲೆ ಬಂದಿದೆ ನೋಡಿ ಎಲ್ಲ ಬಾಲ್ಸ್. ಸೊ ಆವಾಗ ಪರ್ಫೆಕ್ಟಾಗಿ ಕುಕ್ ಆಗಿದೆ ಅಂತ ತಿಳ್ಕೊಬೇಕು. ಸೊ ಮಿನಿಮಮ್ ತ್ರೀ ಮಿನಿಟ್ಸ್ ಆದರೂ ನೀವು ಇಡಿ, ಆವಾಗ ಆಟೋಮೆಟಿಕ್ಕಾಗಿ ಬಾಲ್ಸ್ಗಳು ಮೇಲೆ ಬರುತ್ತೆ. ಓಕೆ, ಆ್ಯಂಡ್ ತುಂಬಾ ಸ್ಪಾಂಜಿಯಾಗಿ ಕೂಡ ಇರುತ್ತೆ. ಈ ಥರ ಮೇಲೆ ಬಂದಿದೆ ಅಂತಂದರೆ ನಮ್ಮದು ಬ್ರೇಕ್ಫಾಸ್ಟ್ ರೆಡಿ ಆಗಿದೆ ಅಂತ ಅರ್ಥ. ಇವಾಗ ಇದನ್ನೆಲ್ಲ ಒಂದು ತಣ್ಣನೆ ನೀರಿರುತ್ತಲ್ವ, ಕೋಲ್ಡ್ ವಾಟರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಸೊ that ಈ ಬಾಲ್ಸ್ಗಳು ಒಂದಕ್ಕೊಂದು ಅಂಟೋದಿಲ್ಲ. ಫ್ರಿಜ್ ವಾಟರ್ ಇದ್ದರೆ ಇನ್ನೂ ತುಂಬ ಒಳ್ಳೆಯದು, ಬಟ್ ನನ್ನ ಹತ್ರ ವಾಟರ್ ಇರಲಿಲ್ಲ, ಅದಕ್ಕೆ ನಾನು ನಾರ್ಮಲ್ ಟ್ಯಾಪ್ ವಾಟರೇ ಯೂಸ್ ಮಾಡಿರೋದು. ಸೊ ಈ ರೀತಿ ಎಲ್ಲನೂ ತಣ್ಣನೆ ನೀರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಎಲ್ಲನೂ ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ಈ ಎಲ್ಲ ಬಾಲ್ಸ್ಗಳು ನೀರಿಂದ ಒಂದು ಪ್ಲೇಟ್ಗೆ ಸೈಡಲ್ಲಿ ತೆಗೆದಿಟ್ಕೊಳ್ಳಿ. ಆ್ಯಂಡ್ ಇವಕ್ಕೆ ಈ ಬಾಲ್ಸ್ಗಳಿಗೆ ಇವಾಗ ತಡ್ಕ ಕೊಡೋಣ. ಸೊ ತಡ್ಕ ಕೊಟ್ಟಿದ್ರೆ ಇನ್ನೂ ತುಂಬ ರುಚಿಯಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಸಾಫ್ಟ್ ಸ್ಪಾಂಜಿಯಾಗಿ ಆಗಿದೆ ಅಂತ ಹೇಳಿ. ಸೊ ಮಿನಿಮಮ್ ನಿಮಗೆ ಟೈಮ್ ಗೊತ್ತಾಗಲಿಲ್ಲ ಅಂತಂದರೂ ಕೂಡ ತ್ರೀ ಮಿನಿಟ್ಸ್ ಇಟ್ಟಾದಮೇಲೆ ನೀರಿಂದ ತೆಗೀರಿ, ಓಕೆನಾ? ಸೊ ಇವಾಗ ಒಂದು ಪ್ಯಾನ್ ತೊಗೊಂಡು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಬಿಳಿ ಎಳ್ಳಿರುತ್ತಲ್ವ ಅದನ್ನು ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡಿ. ರೋಸ್ಟ್ ಮಾಡಿದ ಆದಮೇಲೆ ನಾವೇನು ಬಾಲ್ಸ್ ಪ್ರಿಪೇರ್ ಮಾಡ್ಕೊಂಡಿದ್ವಿ, ಸೊ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸೊ ಆದಷ್ಟು ನಾನ್ ಸ್ಟಿಕ್ ಪ್ಯಾನ್ ಯೂಸ್ ಮಾಡಿ, because ಪ್ಯಾನ್ಗೆ ಅಂಟ್ಕೊಳ್ಳಲ್ಲ. ಓಕೆ, ಸೊ ಎಲ್ಲನೂ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದಕ್ಕೆ ನಾನು ಎರಡು ಸ್ಪೂನ್ ಆಗೋಷ್ಟು ಟೊಮೆಟೊ ಸಾಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಟೊಮೆಟೊ ಸಾಸ್ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿರೋದು, ಬೆಲ್ಲ ಯೂಸ್ ಮಾಡಿಕೊಂಡು. ನಿಮಗೇನಾದರೂ ಲಿಂಕ್ ಬೇಕು ಅಂತಂದರೆ ವೀಡಿಯೋ ಎಂಡಿಂಗಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಆರೆಗನೋ ಸೀಸ್ನಿಂಗ್ ಅಂತ ಸಿಗುತ್ತೆ ಅಲ್ವಾ, ಸೊ ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಮುಗೀತು. ಆ್ಯಂಡ್ ನಿಮಗೆ ಸ್ವಲ್ಪ ಖಾರ ಬೇಕು ಅಂತಂದರೆ ಗ್ರೀನ್ ಚಿಲ್ಲೀಸ್ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ಮಕ್ಕಳಿಗೆ ಪ್ರಿಪೇರ್ ಮಾಡ್ತಾ ಇರೋದು ನಾನು ಸೀಸ್ನಿಂಗಲ್ಲೇ ಸ್ವಲ್ಪ ಸ್ಪೈಸಿನೆಸ್ ಇರುತ್ತೆ, ಅದಕ್ಕೆ ನಾನು ಗ್ರೀನ್ ಚಿಲ್ಲೀಸ್ ಆ್ಯಡ್ ಮಾಡಲಿಲ್ಲ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರಿ ಅಂತಂದರೆ ಮುಗೀತು, ನಮ್ಮ ಪೊಟ್ಯಾಟೊ ಬೈಟ್ಸೇ ರೆಡಿ ಆಗೋಗುತ್ತೆ. ತಿನ್ನೋದಕ್ಕೂ ತುಂಬ ಟೇಸ್ಟ್ ಇರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿಯಲ್ಲಿ.